ಸರ್, ಅವನಿಗೆ SLCಲಿ ಎರಡು ಸರಿ ಕಟ್ಟಿದ್ರಿ, ಓದಿಲ್ಲ. ಆಮೇಲೆ ಕೆಲಸ ಸೇರಿಸಿದ್ರಿ. ಕೆಲ್ಸಕ್ಕೆ ಹೋಗೋನು ಬರೋನು ಸರ್ ಅವನು. ಅವನದೇ ಮನೆ ಜವಾಬ್ದಾರಿ ತೊಗೊಂಡಿದ್ದಿದ್ದು. ದೊಡ್ಡವನಿಗೇನಂತ ಏನು ತಿಳುವಳಿಕೆ ಏನಲ್ಲ, ಓದ್ತಾವೆ, ಆದ್ರೂ ಏನಂತ ತಿಳುವಳಿಕೆ ಇಲ್ಲ, ಬುದ್ಧಿ ಎಲ್ಲ ಚೆನ್ನಾಗಿತ್ತು ಅವನಿಗೆ. ಆಮೇಲೆ ಸರಿ ಅಂದ್ಬಿಟ್ಟು ನಾವು ಕೆಲಸ ಸೇರಿಸಿ ಅವನೇ ಸಂಬಳ ಗಿಂಬಳ ಎಲ್ಲ ನಾವು ಒಂದು 2 ಲಕ್ಷ 3 ಲಕ್ಷಕ್ಕೆ ಬಡ್ಡಿ ಕಟ್ತಾಯಿದ್ದೀವಿ ಸರ್. ನಾವು ಕೂಲಿ ಮಾಡಿದ್ರೆ ಉಂಟಿಲ್ಲ, ನಮ್ಮ ಮೈದವ್ರಿಗೆಲ್ಲ ಗೊತ್ತಿದೆ. ಆಮೇಲೆ ಸರಿ, ನಮ್ಮದು ಒಂದು 10 ಎಕರೆ ಜಮೀನಿತ್ತು. ಅಣ್ಣ ತಮ್ಮಂದಿರು 3 ಜನ, ತಂಗಿ ಅಕ್ಕ ಒಬ್ಬರು, 4 ಜನ ಇದ್ದಾರೆ ಅವರು. ನಮ್ಮ ಯಜಮಾನ್ರು ಒಂದು 4 ತಿಂಗಳ ಒಳಗಡೆ ಸತ್ತು ತೀರ್ಕೊಂಡ್ರು. ಅವರು ಇಲ್ಲ, ಇವರೇ ಮಕ್ಕಳು ಅಂತ ಎಲ್ಲ ಅಂದ್ಕೊಂಡಿದ್ರು ಸರ್ ನಾವು. ಹಾಗೆ ಮಾಡಿ ಅವರು ಬೇಕು ಅಂತಲೇ ಆಕ್ಸಿಡೆಂಟ್ ಮಾಡಿ ಇದು ಮಾಡಿಬಿಟ್ಟು ಇದು ಮಾಡಿಬಿಟ್ಟಿದ್ದಾರೆ ಸರ್.
ಎಲ್ಲಾಗಿತ್ತು ಘಟನೆ ಅವತ್ತು?
ಸರ್, ಅಲ್ಲಿ ಸಪ್ರಮದ ಅಂತ ಕಲ್ಲುಗಾಡ್ತ ಹತ್ರ ಸರ್.
ಹೆಂಗಾಯ್ತು ಘಟನೆ ಅದು?
ಸರ್, ಅವನು ಇಬ್ಬರು ಗಾಡೀಲಿ ಪಾಪ ಮಕ್ಕಳುಗಳು ಇಬ್ಬರು ಹೋಯ್ತಾ ಸೈಡಿಗೆ ಹೋಯ್ತಾ ಇದ್ದಾರೆ ಸರ್. ಸೈಡಿಗೆ ಹೋದಾಗ ಏಕ್ದಮ್ ಬಂದು ಗುದ್ಬಿಟ್ಟು ಅವನು ಹಾಸ್ಪಿಟ್ಲಿಗೆ ಹಾಕೊಂಡೋಗಿಲ್ಲ ಸರ್ ಅವನು.
ಏನು ಅವ್ರು ಗುದ್ದೋರ ಹೆಸರು?
ಗುದ್ದೋರ ಹೆಸರು ಅದೇನು ಅವನ ಹೆಸರು ಶಿವಕುಮಾರ್ ಅಂತ ಸರ್ ಅವನ ಹೆಸರು.
ಹಾಂ.
ಶಿವಕುಮಾರ್ ಅಂತ ಸರ್ ಅವನ ಹೆಸರು.
ಹ್ಞೂ.
ಹ್ಞೂ, ಗುದ್ದಲು ಇಲ್ಲ ಏನಿಲ್ಲ ಸರ್. ಆವಾಗ ಊರಿಗೆ ಫೋನ್ ಮಾಡಿ ಈ ಥರ ಆಗಿದೆ ಬರ್ರಿ ಅಂತ ಹೇಳಿ ಅವಾಗ ಹೋಗಿ ನಮ್ಮ ಮೈದ ಅವರೆಲ್ಲ ಹೋಗಿ ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಬಂದೆ ಸರ್.
ಹಾಂ.
ಹ್ಞೂ ಸರ್. ಹ್ಞೂ, ಸತ್ತೋದ್ರು.
ಸತ್ತೋದ್ರಾ?
ಹ್ಞೂ.
ಈಗೇನು ಪರಿಹಾರ ಏನು ಸಿಕ್ಕಿಲ್ಲ?
ಏನು ಸಿಕ್ಕಿಲ್ಲ ಸರ್, ಏನು ಪರಿಹಾರ ಸಿಕ್ಕಿಲ್ಲ.
ಪೊಲೀಸರು ಕಂಪ್ಲೇಂಟ್ ಕೊಟ್ಟರೆ ಏನು ಹೇಳ್ತಿದ್ದಾರೆ?
ಸರ್, ಅವ್ರು ಒಂದು ಸರಿ ಎರಡು ಸತಿ ನ್ಯಾಯಕ್ಕೆ ಅಂತ ಇದು ಮಾಡಿದ್ರಿ, ಅವ್ರು ಬರಿಲ್ಲ.
ಹಾಂ.
ಅದಕ್ಕೆ ನಾವು 2-3 ಸತಿ ಕಾಯ್ದ್ರಿ, ಅವ್ರು ಬರಿಲ್ಲ.
ಹ್ಞೂ.
ಅದಕ್ಕೆ ಇವಾಗ ಏನು ಮಾಡಬೇಕು ಅಂತ ಪ್ರೆಷರ್ ಮಾಡಿ ಬಿಡೋಣ ಅಂತ ಬಿಟ್ಟಿದ್ದೀರಿ ಸರ್.
ಓಕೆ.
ಹ್ಞೂ ಸರ್.
ಯಾರು ಮಾತಾಡ್ಬೇಕು? ಅವ್ನು ಪೊಲೀಸ್ ನೋಡಿ. ಹಾಂ, ಗಾಡಿ ಮುಂದೆ ಮುಂದೆ ನಂಬರ್ ಗಾಡಿ
ಓಡಿಸ್ತಾ ಇದ್ದಾನು, ಹಾಸ್ಪಿಟ್ಲ್ಗಾರು ಕರ್ಕೊಂಡು ಹೋಗ್ಬೇಕು.
ಆಗಿದ್ದು ಆಗೋಯ್ತು. ಫೋಟೋ ಇಟ್ಕೊಡ ನೀನು ಅಲ್ಲಿ ಪೊಲೀಸನ ಹತ್ರ. ನೀನು 9 ನಿಮಿಷ ಕೊಟ್ರೆ ಅವನೇನು 9 ನಿಮಿಷ ನೋಡ್ತಾನ?
ಎಲ್ಲ ಇವ್ನು ಲಾಂಗ್ ಕರೆಕ್ಟಾಗಿ ಬಿಟ್ಟವ್ರೆ.
ಆ ಮುಂದೆಗಡೆ ಫೋಟೋ ಇಟ್ಕೊಡ ಅಷ್ಟೇ. ಹಾಂ.
ಅಂತ ಬಂದ 6:30ರಲ್ಲಿ. 6:30ರಲ್ಲಿ ಬರಬೇಕಾದ್ರೆ ಇವ್ರ ಮಗನ ಗಾಡಿಯಲ್ಲಿ ಎತ್ಕೊಂಡು ಬರಬೇಕಾದ್ರೆ ಚಿಕ್ಕಸಳ್ಳಿ ಕಲ್ಗಡದ ಸೆಂಟ್ರಲ್ಲಿ ಆಕ್ಸಿಡೆಂಟ್ ಆಗಿದೆ. ಮತ್ತು ಕಾಲು ಕಟ್ಟಾಗಿದೆ. ಅದಕ್ಕೆ ನ್ಯಾಯ ಕೊಟ್ಕೊಡ್ಬೇಕಂತ.
ಯಾರು ಮಾಡಿದ್ದು
ಇದು ಶಿವಕುಮಾರ್ ಅಂತ.
ಯಾರವರು?
ಇದು ಮಿತ್ರಾಯನ ದೇವಸ್ಥಾನ.
ಹಾಂ, ಅಲ್ಲ, ಶಿವಕುಮಾರ್ ಅನ್ನೋರು ಯಾರು?
ಡ್ರೈವರ್.
ಗುದ್ಬಿಟ್ಟು ಏನು ಹೋಗ್ಬಿಟ್ಟಿದ್ರು?
ಹೋಗ್ಬಿಟ್ಟಿದ್ದಾರೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅಂತ ವಾಸಿ ಹೋಗಿ ಕೋಳಿ ಫಾರಂ ಹತ್ರ ನಿಲ್ಲಿಸ್ಬಿಟ್ಟಿದ್ದಾರೆ ಗಾಡಿ.
ಈಗ ನಿಮ್ಮ ಮಗನೂ ಕಾಲು ಕಟ್ಟಾಗಿತ್ತಾ?
ಹೌದು, ಕಾಲು ಕಟ್ಟಾಗಿದೆ.
ಈಗ ಅದ್ರ ವೆಚ್ಚ ಎಲ್ಲ ಯಾರು ಭರಿಸ್ತಿದ್ದಾರೆ?
ಎಲ್ಲ ನಾವೇ ನೋಡ್ತಾ ಇದ್ದೀವಿ.
ಅವ್ರು ಗುದ್ದವ್ರು ಏನು ಸಪೋರ್ಟ್ ಮಾಡ್ತಿದ್ದಾರೆ?
ಏನೂ ಇಲ್ಲ.
ಈಗ ಪೊಲೀಸ್ ಕಂಪ್ಲೇಂಟ್ ಆಗಿದೆಯಾ?
FIR ಆಗಿದೆ.
ಆರೋಪಿನ ಅರೆಸ್ಟ್ ಮಾಡಿಲ್ಲ?
ಆರೋಪಿನ ಅರೆಸ್ಟ್ ಮಾಡಿಲ್ಲ.
ಹಂಗಾಗಿ ಇದಕ್ಕೆ ನ್ಯಾಯ ಕೊಡಬೇಕು ಅಂತ, ತನಿಖೆ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ.
ಓಕೆ, ನಿಮ್ಮ ಹೆಸರು?
ಶಿವಕುಮಾರ್.
ಸರ್, ಇದು ನಮ್ಮ ಅಣ್ಣನ ಮಗಂದು ಆಕ್ಸಿಡೆಂಟ್ ವಿಚಾರ. ಇದು ನವಂಬರ್ 1ನೇ ತಾರೀಕು ಅವರು ಕನ್ನಡ ರಾಜ್ಯೋತ್ಸವ ಅವ್ರದ್ದು ಅಂಗಡಿಗೆ ಹೋಗ್ತಾನೆ. ಅವರು ಒಂದು ಇದು ಮದ್ದಿನಂಗಡಿ, ಅಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ದ. ಈ ಥರ ಅವನು ಕೆಲ್ಸಕ್ಕೆ ಬರಬೇಕಾದ್ರೆ ನಮ್ಮ ಅತ್ತಿಗೆನೂ ಮನೇಲಿರಿಲ್ಲ. ಅವರು ಮನೇಲಿ ಇದ್ದಿದ್ರೆ ಬೇಡ ಹೋಗಬೇಡ, ನೀನು ಬಸ್ಸಲ್ಲೇ ಹೋಗು ಅಂತ ಹೇಳಿರೋರು. ಬಟ್ ಬಂದಿದ್ದಾನೆ ಅವನು. ಅವನಿಂದೆ ಒಬ್ಬ 14 ವರ್ಷ ಹುಡುಗ ಪ್ರದೀಪ್ ಅನ್ನೋನು, ಅವನು ಬಸ್ ಮಿಸ್ ಆಯಿತು, ನಾನು ಕನ್ನಡ ರಾಜ್ಯೋತ್ಸವಕ್ಕೆ ಹೋಗಬೇಕು, ಸ್ಕೂಲಲ್ಲಿ ಕರೆದಿದ್ದಾರೆ ಅಂದ್ಬಿಟ್ಟು ಆತ್ಮ ಅವನ ಜೊತೆಲೇ ಬಂದಿದ್ದಾನೆ. ಈತನು ಬರಬೇಕಾದ್ರೆ ಸುಮಾರು ಚಿಕ್ಕೋಸಳ್ಳಿಯಿಂದ ಒಂದು 100 ಮೀಟ್ರು 200 ಮೀಟ್ರ್ ಮುಂದುಗಡೆ ಟ್ಯಾಕ್ಟ್ರು ಆ ಡೌನಲ್ಲಿ ಸ್ಪೀಡಲ್ಲಿ ಬಂದಿದ್ದಾನೆ. ಓವರ್ ಸ್ಪೀಡಲ್ಲಿ ಬಂದು ಅವನು ಎತ್ತೋ ನೋಡಿಕೊಂಡು ಹುಡುಗ ಲೆಫ್ಟ್ ಸೈಡಲ್ಲೇ ಹೋಗ್ತಾ ಇದ್ದಾನೆ. ಅವನು ರೈಟ್ ಸೈಡಲ್ಲಿ ಬರಬೇಕಾಗಿದ್ದವನು ಸೀದಾ ಲೆಫ್ಟ್ ಸೈಡ್ಗೆ ಬಂದು ಹೊಡೆದಿದ್ದಾನೆ. ಅಲ್ಲಿ ಹೊಡೆದು ಅವನು ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಸೇರಿಸೂ ಇಲ್ಲ. ತಿರ್ಗಾ ಅಲ್ಲಿ ಯಾರನ್ನ ಗಾಡಿ ಗೀಡಿ ಅಡ್ಡ ಹಾಕ್ಬಿಟ್ಟು ಈ ಥರ ಹಾಸ್ಪಿಟ್ಲಿಗೆ ತಗೊಂಡೋಗಿ ಸೇರ್ಸೋಣ ಅಂತ ಒಬ್ಬರನ್ನೂ ಕೇಳೂ ಇಲ್ಲ. ಗಾಡಿ ಎತ್ಕೊಂಡು ಅವ್ನು ಹೋಗ್ಬೇಕಾಗಿರೋದೇ ಒಂದು ಸೈಡು, ತಿರ್ಗಾ ಆ ಗಾಡಿ ಮುಚ್ಚಿಕ್ಕಕ ಅವ್ನು ತಪ್ಸ್ಕೊಳಕ ಇನ್ನೊಂದು ಸೈಡು ಹೋಗಿದ್ದಾನೆ. ಅವ್ನ ಕೆಲಸ ಇದ್ದಿದ್ದು ಬೇರೆ ಕಡೆ, ಅವ್ನು ಹೋಗಿರೋದೇ ಬೇರೆ ಕಡೆ. ಹಾಗಾಗಿ ಇದನ್ನ
ಯಾರವರು, ಏನು ಡಿಕ್ಕಿ, ಅವ್ರ ಹೆಸರೇನು?
ಅವ್ರ ಹೆಸರು ಇದು ಶಿವಕುಮಾರ್, ಡ್ರೈವರ್ ಹೆಸರು ಶಿವಕುಮಾರು, ಅವನ್ನೆಲ್ಲ ಚಿಕ್ಕಮುನಿ ಅಂತ ಕರೀತಾರೆ.
ಶಿವಕುಮಾರ್. ಶಿವಕುಮಾರ್.
ದಯವಿಟ್ಟು ಇದನ್ನ
ಈ ಘಟನೆಗೆ ಏನು ಕಾರಣ ಅಂತ ನಿಮಗೆ ಮೇಲ್ನೋಟಕ್ಕೆ?
ಘಟನೆಗೆ ಅವರು ಆಲ್ರೆಡಿ ಫ್ಯಾಮಿಲಿಯಲ್ಲಿ ನಮ್ಮ ದೊಡ್ಡಪ್ಪ ಇರಬೇಕಾದ್ರೇ ಆ ಯಮ್ಮ ಬಂದು ಆಸ್ತಿ ವಿಚಾರಕ್ಕೋಸ್ಕರ ಒಂದ್ಸಲಿ ಜಗಳ ಮಾಡಿಬಿಟ್ಟು ಹೋಗಿದ್ರು ನಮ್ಮ ದೊಡ್ಡಪ್ಪ ಮೇಲೆ. ಇವಾಗ ಅವ್ರು ತೀರ್ಕೊಂಡ್ಮೇಲೆ ಒಂದು ಮುನಿಯಪ್ಪ, ಸುಮಾರು 10 ಎಕರೆ ಜಮೀನಿದೆ ಸರ್.
ಏನು ನಿಮ್ಮ ದೊಡ್ಡಪ್ಪ ಹೆಸರು? ಹಾಂ. ಹ್ಞೂ.
ಇವಾಗ ಇದು ದಯವಿಟ್ಟು ಇದು ಆಕ್ಸಿಡೆಂಟ್ ಅಲ್ಲ, ಇದು ಬೇಕು ಅಂತಲೇ ಮಾಡಿರೋದು.
ಅಂದರೆ ಆಸ್ತಿ ವಿಚಾರಕ್ಕೆ ಏನಾದರೂ?
ಆಸ್ತಿಗೋಸ್ಕರ, ಆಸ್ತಿ ವಿಚಾರಕ್ಕೋಸ್ಕರ. ಇವು ಸುಮಾರು ಒಂದು 10 ಎಕರೆ ಜಮೀನಿದೆ, ಆಸ್ತಿಗೋಸ್ಕರ ಮಾಡಿರೋದು ಕೊಲೆ ಅಂತ ಇದು ನಾನು ತೀರ್ಮಾನ ಮಾಡ್ತಾರೆ ಸರ್.
ಈಗ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಏನು ಹೇಳ್ತಿದ್ದಾರೆ?
ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ತೊಗೊಂಡಿದ್ದಾರೆ, FIR ಮಾಡಿದ್ದಾರೆ. ಅವರು ನಂಬರ್ ಕೇಳಬೇಕಾದ್ರೆ ನಂಬರ್ ಕಾಣಿಸ್ತಾ ಇಲ್ಲ, ಗಾಡಿ ನಂಬರ್ ಕಾಣಿಸ್ತಾ ಇಲ್ಲ ಅಂತ ಒಂದು ಎರಡು ಸಲ ಇದು ಮಾಡಿದ್ರು. ತಿರ್ಗಿ ಪೊಲೀಸವ್ರು ಫೋನ್ ಮಾಡಿದ್ರೆ ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ತಿರ್ಗಾ 3 ದಿವಸ ಆದಮೇಲೆ ಲಾಯರ್ ಕರ್ಕೊಂಡು ಬೇಲ್ ತಗೊಳಕ್ಕೆ ಬಂದಿದ್ದಾರೆ. ತಿರ್ಗಿ ಆಯಮ್ಮ ಆಕ್ಸಿಡೆಂಟ್ ಆಗಿದ್ದ ದಿವಸ ಬಂದು ನಾವೆಲ್ಲ ಕುತ್ಕೊಂಡು, ನಾವೆಲ್ಲ ಸಂಬಂಧಿಕರೇ, ಅವನು ಮೊಮ್ಮಗನೇ ನನ್ಕ ಅಂತ ಹೇಳ್ಬಿಟ್ಟು ಹೋದವರು.
ಈಗ
ತಿರ್ಗಾ ಊರಲ್ಲಿ ಎಲ್ಲ ಸುಮಾರು ಜನ ಕುತ್ಕೊಂಡು, ಎಲ್ಲ ನ್ಯಾಯಸ್ಥರೆಲ್ಲ ಕುತ್ಕೊಂಡು ಮಾತಾಡಬೇಕಾದ್ರೆ, ಇಲ್ಲ ನನ್ನ ಮಗನ ಮಾಡಿಲ್ಲ, ಈ ಪೊಲೀಸವರೆಲ್ಲ ಸುಳ್ಳು ಕಂಪ್ಲೇಂಟ್ ಬರ್ದವ್ರೆ.
ಅಂದರೆ CCTV ಫುಟೇಜಲ್ಲೂ ಕೂಡ ಟ್ರ್ಯಾಕ್ಟರ್ ಮೂವ್ಮೆಂಟ್ ಆಗಿರೋದು ಇದೆ ಅಲ್ಲಿ.
ಹಾಂ, ಅದು ಮೂಮೆಂಟ್ ಇದೆ. 6 ಗಂಟೆ 40 ನಿಮಿಷಕ್ಕೆ, 45 ನಿಮಿಷಕ್ಕೆ ಬಂದಿದೆ ಟ್ಯಾಕ್ಟ್ರು.
ಅಲ್ಲ.
ಬಂದು ತಿರ್ಗಾ ಅಲ್ಲಿ ಪಕ್ಕದಲ್ಲಿ ತೋಟದಲ್ಲಿ ಕೆಲಸ ಮಾಡೋರೆಲ್ಲ ಅವರು ಹೇಳಿದ್ದಾರೆ.
ಈಗ ಬೈಕ್ ಹಿಂದೆಗಡೆ ಕೂತ್ಕೊಂಡಿದ್ದವನು ಕೂಡ ಹೇಳ್ತಿದ್ದಾನಂತಂತ.
ಅವನು ಹೇಳ್ತಾ ಇದ್ದಾನೆ. ಅವನು ಸರ್, ಅವನು ಒಂದು ಲೆಫ್ಟ್ ರೈಟ್ ಸೈಡ್ ಕಾಲು ಕಳ್ಕೊಂಡಿದ್ದಾನೆ ಅವನು. 14 ವರ್ಷ ಹುಡುಗ, 8ನೇ ಕ್ಲಾಸೇನೋ ಓದ್ತಾ ಇದ್ದಾನೆ.
ಈಗ FIR ಆದರೂ ಕೂಡ ಅರೆಸ್ಟ್ ಮಾಡಿಲ್ಲ ಅವ್ರನ್ನ.
ಅದು ಅವನು ಅರೆಸ್ಟ್ ಮಾಡಿಲ್ಲ ಸರ್. ಅವನು ಅಪ್ಸ್ಟ್ಯಾಂಡಿನಲ್ಲಿ ಇಟ್ಟು 3 ಡೇಸ್ ಆದಮೇಲೆ ಲಾಯರ್ ಸಮೇತ ಬೇಲ್ ತಗೊಂಡು ಸ್ಟೇಷನ್ಗೆ ಬಂದಿದ್ದಾನೆ. ಗಾಡಿ ಸಹ 2 ದಿವಸ ಬೇರೆ ಕಡೆ ಮುಚ್ಚಿಟ್ಬಿಟ್ಟು ಅದರಲ್ಲಿ ಮಿತ್ಕೊಂಡಿರೋ ಕೂದಲು ಸಹ ಗಾಡಿಯಲ್ಲೇ ಇತ್ತು. ದಯವಿಟ್ಟು ತನಿಖೆ ಮಾಡಿ ಪೊಲೀಸವರು ಈ ಕೇಸ್ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು.
ನಿಮ್ಮ ನಿಮ್ಮ ಹೆಸರು?
ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಸರ್. ಆ ಹುಡುಗ, ನಮ್ಮ ಹೆಸರು ಬಸವರಾಜು.
ನಿಮ್ಮ ಹೆಸರು? ಓಕೆ.